ರಕ್ಷಣಾ ಕ್ಷೇತ್ರದ ವಿಶ್ಲೇಷಕರಾದ Mohan chithale ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ದಟ್ಟ ಮಂಜಿನಿಂದಾಗಿ ರನ್ವೇ ಅಸ್ಪಷ್ಟವಾಗಿತ್ತು, ಇದು ದುರಂತಕ್ಕೆ ಕಾರಣವಾಗಿರಬಹುದು ಅನ್ನೋದು ಸದ್ಯಕ್ಕೆ ಲಭ್ಯ ಆಗ್ತಾ ಇರೋ ಮಾಹಿತಿ ಸರ್. ಎಕ್ಸಾಕ್ಟ್ಲಿ ಏನಾಗಿರಬಹುದು ಅಂತ ಈ ಮಾಹಿತಿಯ ಆಧಾರದ ಮೇಲೆ ಹೇಳೋದಾದ್ರೆ?
ಮೇಡಮ್, ಹೆಂಗಿದೆ ಅಂದ್ರೆ, until unless we retrieve the black box, black box ನಲ್ಲಿ ಏನ್ ಕಮ್ಯುನಿಕೇಶನ್ ಆಗಿದೆ, ಆಮೇಲೆ ಏನು ಆಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದೆ ನಥಿಂಗ್ is visible ಅಂತ. DGCA permission ತಗೊಂಡು ಈ ಏರ್ಕ್ರಾಫ್ಟ್ ಮುಂಬೈಯಿಂದ ಬಾರಾಮತಿ ಹತ್ರ ಹಾರ್ತಾ ಇತ್ತು. OR 27 ಅಂತ ನಾವು ಕರ್ತೇವೆ, ರನ್ವೇ 27ಗೆ ಇದು ಲ್ಯಾಂಡ್ ಮಾಡ್ಲಿಕ್ಕೆ ATC communication ಕೊಟ್ಟಿತ್ತು. ಲ್ಯಾಂಡಿಂಗ್ ಟೈಮು ಯಾವಾಗ ಡಿಸೆಂಡ್ ಆಗ್ತದಲ್ಲ ಏರ್ಕ್ರಾಫ್ಟ್, ಡಿಸೆಂಡ್ ಆಗ್ಬೇಕಾದ್ರೆ ಏರ್ಕ್ರಾಫ್ಟ್ ಇನ್ ಕೆಳಗಡೆನೆ ಏವಿಯೇಷನ್ ಟರ್ಬೈನ್ ಫ್ಯೂಲ್ ಅಂದ್ರೆ ATF ಅಂತ ಹೇಳ್ತೇವಲ್ಲ, ATF tank ಇರ್ತದೆ. ಅದು ಭೂಸ್ಪರ್ಶ ಮಾಡಬೇಕಾದ್ರೆ ಅದು ಏನು ಕಾಣ್ಲಿಲ್ಲ ಅವರು ಅಂದಾಗ ಸೇಫ್ ಜಾಗ ಅಂತ ಒಂದು ಫಾರ್ಮ್ ಲ್ಯಾಂಡ್, ಅಗ್ರಿಕಲ್ಚರ್ ಲ್ಯಾಂಡ್ ಕಡೆ ಇದು ಏರ್ಕ್ರಾಫ್ಟ್ ಹೋಗಿದೆ. ಹೋಗಿದ ಮೇಲೆ ಆ ATF tank ಏನ್ ಬ್ಲಾಸ್ಟ್ ಆದಾಗ ಅದರಲ್ಲಿ ಇದ್ದ 5-6 ಇನ್ನೂ ಸ್ಪಷ್ಟ ಇಲ್ಲ, 6ಕ್ಕೆ 6 ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಮತ್ತು ಅವ್ರ ಬಾಡಿಗಳೆಲ್ಲ ಇಡ್ಲಿ ಆದಂಗ ಆಗಿದ್ದಾವೆ. ಈಗ ಯಾರ ಬಾಡಿ ಇದು ಯಾರ್ದಂತ ಇನ್ನೂ ಗೊತ್ತಾಗೋ ಪರಿಸ್ಥಿತಿ ಇರಲ್ಲ. ಅದು DNA ಮೂಲಕನೇ ಇದು ಅಜಿತ್ ಪವಾರ್ ಅವ್ರ ಬಾಡಿ, ಇದು ಗನ್ಮ್ಯಾನಿನ ಬಾಡಿ, ಇದು PA the body ಅಂತ ರಿಕಗ್ನಿಷನ್ ಆಗ್ತದೆ. ಅಜಿತ್ ಪವಾರ್ ನಂಗೆ ಇದು ಅವ್ರು ತೀರ್ಕೊಂಡಿದ್ದು ತುಂಬಾ ವಿಷಾದ. He was a good politician, very staunch politician, ಆಮೇಲೆ ನಿಷ್ಠೂರ ಪಾಲಿಟಿಷಿಯನ್. ಇದು ಹಿಂಗ್ ಇದೆ ಅಂದ್ರೆ ಹಿಂಗೆ ಇತ್ತು, ಇದು ಹಿಂಗ್ ಇಲ್ಲ ಅಂದ್ರೆ ಹಿಂಗೆ ಹೇಳೋ ವ್ಯಕ್ತಿ. ಅವರ ಅಂಕಲ್ ಶರದ್ ಪವಾರ್ ಅವ್ರ ಜೊತೆ ಅವ್ರು ಹೊರಗಡೆ ಬಂದ್ರು ಕೂಡ 2.5 ವರ್ಷದಲ್ಲಿ ನಾನು ಯಾರು ಅಂತ ಮಹಾರಾಷ್ಟ್ರದ ಜನತೆಗೆ ಈಗ ತಾನೇ ಅವರು ಒಟ್ಟಿಗೆನೂ ಕೂಡ ಆಗಿದ್ರು, ಪಾಪ ಅವ್ರ ಫ್ಯಾಮಿಲಿ ಎಲ್ಲ ಖುಷಿನೂ ಕೂಡ ಆಯ್ತು. ಇಂತಹ ಸಮಯದಲ್ಲಿ ಇಂತಹ ಜ್ಯೇಷ್ಠ ರಾಜಕಾರಣಿಗಳಿಗೆ ಕಳ್ಕೊಂಡಿದ್ದು ಮಹಾರಾಷ್ಟ್ರದ ದುರ್ದೈವ. ಆದ್ರೆ ನಂಗೆ ಒಂದು ಪ್ರಶ್ನೆ ನಿಮ್ಮ ರಿಪಬ್ಲಿಕ್ ಟಿವಿ ಮುಖಾಂತರ ಕೇಳೋದಿದೆ. ಎನಿ ಟಾಮ್ ಡಿಕ್ ಹ್ಯಾರಿ ದುಡ್ಡಿದ್ದವರು ಏರ್ಕ್ರಾಫ್ಟ್ ಅನ್ನ ಪರ್ಚೇಸ್ ಮಾಡ್ತಾರೆ, ಅಲ್ಲಿ ಸ್ಪೇರ್ ಪಾರ್ಟ್ಸ್ ಇಲ್ಲಿ ಸ್ಪೇರ್ ಪಾರ್ಟ್ಸ್ ತಗೊಂಡು ಅಸೆಂಬಲ್ ಮಾಡ್ತಾರೆ, ಆಮೇಲೆ ಅದನ್ನ ಟೇಕ್ ಆಫ್ ಮಾಡ್ತಾರೆ. ಆದ್ರೆ ಟೇಕ್ ಆಫ್ ಮಾಡ್ಬೇಕಾದ್ರೆ ಅದರದ್ದು ಏನು ಪ್ರೊಸೀಜರ್ ಇದೆ, ಆ ಫಾಲೋ ಮಾಡಿಲ್ಲ ಅಂದ್ರೆ ಇದು ಕಷ್ಟ. ಇದಕ್ಕೆ ಒಂದು SOP ಬರಬೇಕು. ಮಿನಿಸ್ಟರ್ ಆಫ್ ಸಿವಿಲ್ ಏವಿಯೇಷನ್, ಇವತ್ತು ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಆಗಿದೆ, ನಾವು ನೀವು ಕುಂತು ಚರ್ಚೆ ಮಾಡ್ತಾ ಇದ್ದೇವೆ. 2 ದಿವಸ ನಂತರ ಈ ಚರ್ಚೆ ಮುಗೀತದೆ, ಅವ್ರ ಅಂತ್ಯ ಸಂಸ್ಕಾರ ಆಗ್ತದೆ, ಮತ್ತೆ as it is how it is ದೇಶದಲ್ಲಿ ಸಿಚುಯೇಷನ್ ಇದೆ. ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಇರಬೇಕು. ಇವ್ರಷ್ಟೇನೆ, ಈ ಕಂಪನಿಗಳಿಗೆ ಅಷ್ಟೇನೆ ಪರ್ಮಿಷನ್ ಇದೆ, ಇವ್ರಷ್ಟೇನೆ ಇದನ್ನ ಏರ್ಕ್ರಾಫ್ಟ್ ಫ್ಲೈ ಮಾಡಬೇಕು ಅಂತ ಒಂದು ಏನಾದ್ರೂ ನಾವು ಪ್ರೊಸೀಜರ್ ಮಾಡಿಲ್ಲ ಅಂದ್ರೆ ಮುಂಬರೋ ದಿನಗಳಲ್ಲಿ, ಈಗ ನೋಡಿ, ಅಹಮದಾಬಾದ್ ಆಕ್ಸಿಡೆಂಟ್ ಆಗಿ 6 ತಿಂಗಳ 8 ತಿಂಗಳಾಯ್ತು, ಇನ್ನೂವರೆಗೂ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಂದಿಲ್ಲ. ಹೆಂಗೆ ನಡೀತದೆ ಮೇಡಮ್ ಇದು? There should be some procedure to fly the aircraft in the air, otherwise air is not road. Any Tom, Dick, Harry ಏನೋ ಏರ್ಕ್ರಾಫ್ಟ್ ತಗೊಂಬಂದು ಯಾವ್ದು ಸರ್ವಿಸಬಲ್ ಇದೆಯೋ ಇಲ್ವೋ, ಅದ್ರದ್ದೇನ್ ಕೆಪಾಸಿಟಿ ಇದೆ, ಅದ್ರದ್ದೇನ್ ಕೆಪಾಬಿಲಿಟಿ ಇದೆ, ಅದ್ರದ್ದು ಏನ್ ಕ್ವಾಲಿಟಿ ಇದೆ. ಇದೇ ಏರ್ಕ್ರಾಫ್ಟ್ ಸಪೋಸ್ ನನ್ಗೆ ಅಜಿತ್ ಪವಾರ್ ತೀರ್ಕೊಂಡಿದ್ದು ಅವ್ರಿಗೆ ಶ್ರದ್ಧಾಂಜಲಿ.
ರಕ್ಷಣಾ ಕ್ಷೇತ್ರದ ವಿಶ್ಲೇಷಕರಾದ Mohan chithale ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ದಟ್ಟ ಮಂಜಿನಿಂದಾಗಿ ರನ್ವೇ ಅಸ್ಪಷ್ಟವಾಗಿತ್ತು, ಇದು ದುರಂತಕ್ಕೆ ಕಾರಣವಾಗಿರಬಹುದು ಅನ್ನೋದು ಸದ್ಯಕ್ಕೆ ಲಭ್ಯ ಆಗ್ತಾ ಇರೋ ಮಾಹಿತಿ ಸರ್. ಎಕ್ಸಾಕ್ಟ್ಲಿ ಏನಾಗಿರಬಹುದು ಅಂತ ಈ ಮಾಹಿತಿಯ ಆಧಾರದ ಮೇಲೆ ಹೇಳೋದಾದ್ರೆ?
ಮೇಡಮ್, ಹೆಂಗಿದೆ ಅಂದ್ರೆ, until unless we retrieve the black box, black box ನಲ್ಲಿ ಏನ್ ಕಮ್ಯುನಿಕೇಶನ್ ಆಗಿದೆ, ಆಮೇಲೆ ಏನು ಆಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದೆ ನಥಿಂಗ್ is visible ಅಂತ. DGCA ಪರ್ಮಿಷನ್ ತಗೊಂಡು ಈ ಏರ್ಕ್ರಾಫ್ಟ್ ಮುಂಬೈಯಿಂದ ಬಾರಾಮತಿ ಹತ್ರ ಹಾರ್ತಾ ಇತ್ತು. OR 27 ಅಂತ ನಾವು ಕರ್ತೇವೆ, ರನ್ವೇ ಎಂಡ್ 27ಗೆ ಇದು ಲ್ಯಾಂಡ್ ಮಾಡ್ಲಿಕ್ಕೆ ATC communication ಕೊಟ್ಟಿತ್ತು. ಲ್ಯಾಂಡಿಂಗ್ ಟೈಮು ಯಾವಾಗ ಡಿಸೆಂಡ್ ಆಗ್ತದಲ್ಲ ಏರ್ಕ್ರಾಫ್ಟ್, ಡಿಸೆಂಡ್ ಆಗ್ಬೇಕಾದ್ರೆ ಏರ್ಕ್ರಾಫ್ಟ್ ಇನ್ ಕೆಳಗಡೆನೆ ಏವಿಯೇಷನ್ ಟರ್ಬೈನ್ ಫ್ಯೂಲ್ ಅಂತ ATF ಅಂತ ಹೇಳ್ತೇವಲ್ಲ, ATF tank ಇರ್ತದೆ. ಅದು ಭೂಸ್ಪರ್ಶ ಮಾಡಬೇಕಾದ್ರೆ ಅವ್ರದ್ದು ಏನು ಕಾಣ್ಲಿಲ್ಲ ಅವರು ಅಂದಾಗ ಸೇಫ್ ಜಾಗ ಅಂತ ಒಂದು ಫಾರ್ಮ್ ಲ್ಯಾಂಡ್, ಅಗ್ರಿಕಲ್ಚರ್ ಲ್ಯಾಂಡ್ ಕಡೆ ಇದೆ ಏರ್ಕ್ರಾಫ್ಟ್ ಹೋಗಿದೆ. ಹೋಗಿದ ಮೇಲೆ ಆ ATF tank ಏನ್ ಬ್ಲಾಸ್ಟ್ ಆದಾಗ ಅದರಲ್ಲಿ ಇದ್ದ 5 6 ಇನ್ನೂ ಸ್ಪಷ್ಟ ಇಲ್ಲ, 6ಕ್ಕಾರು ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಮತ್ತು ಅವ್ರ ಬಾಡಿಗಳೆಲ್ಲ ಇಡ್ಲಿ ಆದಂಗ ಆಗಿದ್ದಾವೆ. ಈಗ ಯಾರ ಬಾಡಿ ಇದು ಯಾರ್ದಂತ ಇನ್ನೂ ಗೊತ್ತಾಗೋ ಪರಿಸ್ಥಿತಿ ಇರಲ್ಲ. ಅದು DNA ಮೂಲಕನೇ ಇದು ಅಜಿತ್ ಪವಾರ್ ಅವ್ರ ಬಾಡಿ, ಇದು ಗನ್ಮ್ಯಾನಿನ ಬಾಡಿ, ಇದು PA the body ಅಂತ ರಿಕಗ್ನಿಷನ್ ಆಗ್ತದೆ. ಅಜಿತ್ ಪವಾರ್ ನಂಗೆ ಇದು ಅವ್ರು ತೀರ್ಕೊಂಡಿದ್ದು ತುಂಬಾ ವಿಷಾದ. He was a good politician, very staunch politician, ಆಮೇಲೆ ನಿಷ್ಠೂರ ಪಾಲಿಟಿಷಿಯನ್. ಇದು ಹಿಂಗ್ ಇದೆ ಅಂದ್ರೆ ಹಿಂಗೆ ಇತ್ತು, ಇದು ಹಿಂಗ್ ಇಲ್ಲ ಅಂದ್ರೆ ಹಿಂಗೆ ಹೇಳೋ ವ್ಯಕ್ತಿ. ಅವರ ಅಂಕಲ್ ಶರದ್ ಪವಾರ್ ಅವ್ರ ಜೊತೆ ಅವ್ರು ಹೊರಗಡೆ ಬಂದ್ರು ಕೂಡ 2.5 ವರ್ಷದಲ್ಲಿ ನಾನು ಯಾರು ಅಂತ ಮಹಾರಾಷ್ಟ್ರದ ಜನತೆಗೆ ಈಗ ತಾನೇ ಅವರು ಒಟ್ಟಿಗೆನೂ ಕೂಡ ಆಗಿದ್ರು, ಪಾಪ ಅವ್ರ ಫ್ಯಾಮಿಲಿ ಎಲ್ಲ ಖುಷಿನೂ ಕೂಡ ಇತ್ತು. ಇಂತಹ ಸಮಯದಲ್ಲಿ ಇಂತಹ ಜ್ಯೇಷ್ಠ ರಾಜಕಾರಣಿಗಳಿಗೆ ಕಳ್ಕೊಂಡಿದ್ದು ಮಹಾರಾಷ್ಟ್ರದ ದುರ್ದೈವ. ಆದ್ರೆ ನಂಗೆ ಒಂದು ಪ್ರಶ್ನೆ ನಿಮ್ಮ ರಿಪಬ್ಲಿಕ್ ಟಿವಿ ಮುಖಾಂತರ ಕೇಳೋದಿದೆ. ಎನಿ ಟಾಮ್ ಡಿಕ್ ಹ್ಯಾರಿ ದುಡ್ಡಿದ್ದವರು ಏರ್ಕ್ರಾಫ್ಟ್ ಅನ್ನ ಪರ್ಚೇಸ್ ಮಾಡ್ತಾರೆ, ಅಲ್ಲಿ ಸ್ಪೇರ್ ಪಾರ್ಟ್ಸ್ ಇಲ್ಲಿ ಸ್ಪೇರ್ ಪಾರ್ಟ್ಸ್ ತಗೊಂಡು ಅಸೆಂಬಲ್ ಮಾಡ್ತಾರೆ, ಆಮೇಲೆ ಅದನ್ನ ಟೇಕ್ ಆಫ್ ಮಾಡ್ತಾರೆ. ಆದ್ರೆ ಟೇಕ್ ಆಫ್ ಮಾಡ್ಬೇಕಾದ್ರೆ ಅದರದ್ದು ಏನು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಫಾಲೋ ಮಾಡಿಲ್ಲ ಅಂದ್ರೆ ಇದು ಕಷ್ಟ. ಇದಕ್ಕೆ ಒಂದು SOP ಬರಬೇಕು. ಮಿನಿಸ್ಟರ್ ಆಫ್ ಸಿವಿಲ್ ಏವಿಯೇಷನ್, ಇವತ್ತು ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಆಗಿದೆ, ನಾವು ನೀವು ಕುಂತು ಚರ್ಚೆ ಮಾಡ್ತಾ ಇದ್ದೇವೆ, 2 ದಿವಸ ನಂತರ ಈ ಚರ್ಚೆ ಮುಗೀತದೆ, ಅವ್ರ ಅಂತ್ಯ ಸಂಸ್ಕಾರ ಆಗ್ತದೆ, ಮತ್ತೆ as it is how it is ದೇಶದಲ್ಲಿ ಸಿಚುಯೇಷನ್ ಇದೆ. ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಇರಬೇಕು. ಇವ್ರಷ್ಟೇನೆ, ಈ ಕಂಪನಿಗಳಿಗೆ ಅಷ್ಟೇನೆ ಪರ್ಮಿಷನ್ ಇದೆ, ಇವ್ರಷ್ಟೇನೆ ಇದನ್ನ ಏರ್ಕ್ರಾಫ್ಟ್ ಫ್ಲೈ ಮಾಡಬೇಕು ಅಂತ ಒಂದು ಏನಾದ್ರೂ ನಾವು ಪ್ರೊಸೀಜರ್ ಮಾಡಿಲ್ಲ ಅಂದ್ರೆ ಮುಂಬರೋ ದಿನಗಳಲ್ಲಿ, ಈಗ ನೋಡಿ ಅಹಮದಾಬಾದ್ ಆಕ್ಸಿಡೆಂಟ್ ಆಗಿ 6 ತಿಂಗಳ 8 ತಿಂಗಳಾಯ್ತು, ಇನ್ನೂವರೆಗೂ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಂದಿಲ್ಲ. ಹೆಂಗೆ ನಡೀತದೆ ಮೇಡಮ್ ಇದು? There should be some procedure to fly the aircraft in the air, otherwise air is not road. Any Tom Dick Harry ಏನೋ ಏರ್ಕ್ರಾಫ್ಟ್ ತಗೊಂಬಂದು ಯಾವ್ದೋ ಸರ್ವಿಸಬಲ್ ಇದೆಯೋ ಇಲ್ವೋ, ಅದ್ರದ್ದು ಏನ್ ಕೆಪಾಸಿಟಿ ಇದೆ, ಅದ್ರದ್ದು ಏನ್ ಕೆಪಾಬಿಲಿಟಿ ಇದೆ, ಅದ್ರದ್ದು ಏನ್ ಕ್ವಾಲಿಟಿ ಇದೆ. ಇದೇ ಏರ್ಕ್ರಾಫ್ಟ್ ಸಪೋಸ್ ನನ್ಗೆ ಅಜಿತ್ ಪವಾರ್ ತೀರ್ಕೊಂಡಿದ್ದು ಅವ್ರಿಗೆ ಶ್ರದ್ಧಾಂಜಲಿ.
ರಕ್ಷಣಾ ಕ್ಷೇತ್ರದ ವಿಶ್ಲೇಷಕರಾದ Mohan chithale ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ದಟ್ಟ ಮಂಜಿನಿಂದಾಗಿ ರನ್ವೇ ಅಸ್ಪಷ್ಟವಾಗಿತ್ತು, ಇದು ದುರಂತಕ್ಕೆ ಕಾರಣವಾಗಿರಬಹುದು ಅನ್ನೋದು ಸದ್ಯಕ್ಕೆ ಲಭ್ಯ ಆಗ್ತಾ ಇರೋ ಮಾಹಿತಿ ಸರ್. ಎಕ್ಸಾಕ್ಟ್ಲಿ ಏನಾಗಿರಬಹುದು ಅಂತ ಈ ಮಾಹಿತಿಯ ಆಧಾರದ ಮೇಲೆ ಹೇಳೋದಾದ್ರೆ?
ಮೇಡಮ್, ಹೆಂಗಿದೆ ಅಂದ್ರೆ, until unless we retrieve the black box, black box ನಲ್ಲಿ ಏನ್ ಕಮ್ಯುನಿಕೇಶನ್ ಆಗಿದೆ, ಆಮೇಲೆ ಏನು ಆಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದೆ ನಥಿಂಗ್ is visible ಅಂತ. DGCA permission ತಗೊಂಡು ಈ ಏರ್ಕ್ರಾಫ್ಟ್ ಮುಂಬೈಯಿಂದ ಬಾರಾಮತಿ ಹತ್ರ ಹಾರ್ತಾ ಇತ್ತು. OR 27 ಅಂತ ನಾವು ಕರ್ತೇವೆ, ರನ್ವೇ ಎಂಡ್ 27ಗೆ ಇದು ಲ್ಯಾಂಡ್ ಮಾಡ್ಲಿಕ್ಕೆ ATC communication ಕೊಟ್ಟಿತ್ತು. ಲ್ಯಾಂಡಿಂಗ್ ಟೈಮು ಯಾವಾಗ ಡಿಸೆಂಡ್ ಆಗ್ತದಲ್ಲ ಏರ್ಕ್ರಾಫ್ಟ್, ಡಿಸೆಂಡ್ ಆಗ್ಬೇಕಾದ್ರೆ ಏರ್ಕ್ರಾಫ್ಟ್ ಇನ್ ಕೆಳಗಡೆನೆ ಏವಿಯೇಷನ್ ಟರ್ಬೈನ್ ಫ್ಯೂಲ್ ಅಂತ ATF ಅಂತ ಹೇಳ್ತೇವಲ್ಲ, ATF tank ಇರ್ತದೆ. ಅದು ಭೂಸ್ಪರ್ಶ ಮಾಡಬೇಕಾದ್ರೆ ಅದು ಏನು ಕಾಣ್ಲಿಲ್ಲ ಅವರು ಅಂದಾಗ ಸೇಫ್ ಜಾಗ ಅಂತ ಒಂದು ಫಾರ್ಮ್ ಲ್ಯಾಂಡ್, ಅಗ್ರಿಕಲ್ಚರ್ ಲ್ಯಾಂಡ್ ಕಡೆ ಇದೆ ಏರ್ಕ್ರಾಫ್ಟ್ ಹೋಗಿದೆ. ಹೋಗಿದ ಮೇಲೆ ಆ ATF tank ಏನ್ ಬ್ಲಾಸ್ಟ್ ಆದಾಗ ಅದರಲ್ಲಿ ಇದ್ದ 5 6 ಇನ್ನೂ ಸ್ಪಷ್ಟ ಇಲ್ಲ, 6ಕ್ಕೆ 6 ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಮತ್ತು ಅವ್ರ ಬಾಡಿಗಳೆಲ್ಲ ಇಡ್ಲಿ ಆದಂಗ ಆಗಿದ್ದಾವೆ. ಈಗ ಯಾರ ಬಾಡಿ ಇದು ಯಾರ್ದಂತ ಇನ್ನೂ ಗೊತ್ತಾಗೋ ಪರಿಸ್ಥಿತಿ ಇರಲ್ಲ. ಅದು DNA ಮೂಲಕನೇ ಇದು ಅಜಿತ್ ಪವಾರ್ ಅವ್ರ ಬಾಡಿ ಇದು ಗನ್ಮ್ಯಾನಿನ ಬಾಡಿ, ಇದು PA the body ಅಂತ ರಿಕಗ್ನಿಷನ್ ಆಗ್ತದೆ. ಅಜಿತ್ ಪವಾರ್ ನಂಗೆ ಇದು ಅವ್ರು ತೀರ್ಕೊಂಡಿದ್ದು ತುಂಬಾ ವಿಷಾದ. Was a good politician, very staunch politician, ಆಮೇಲೆ ನಿಷ್ಠೂರ ಪಾಲಿಟಿಷಿಯನ್. ಇದು ಹಿಂಗ್ ಇದೆ ಅಂದ್ರೆ ಹಿಂಗೆ ಇತ್ತು, ಇದು ಹಿಂಗ್ ಇಲ್ಲ ಅಂದ್ರೆ ಹಿಂಗೆ ಹೇಳೋ ವ್ಯಕ್ತಿ. ಅವರ ಅಂಕಲ್ ಶರದ್ ಪವಾರ್ ಅವ್ರ ಜೊತೆ ಅವ್ರು ಹೊರಗಡೆ ಬಂದ್ರು ಕೂಡ 2.5 ವರ್ಷದಲ್ಲಿ ನಾನು ಯಾರು ಅಂತ ಮಹಾರಾಷ್ಟ್ರದ ಜನತೆಗೆ ಈಗ ತಾನೇ ಅವರು ಒಟ್ಟಿಗೆನೂ ಕೂಡ ಆಗಿದ್ರು, ಪಾಪ ಅವ್ರ ಫ್ಯಾಮಿಲಿ ಎಲ್ಲ ಖುಷಿನೂ ಕೂಡ ಆಯ್ತು. ಇಂತಹ ಸಮಯದಲ್ಲಿ ಇಂತಹ ಜ್ಯೇಷ್ಠ ರಾಜಕಾರಣಿಗಳಿಗೆ ಕಳ್ಕೊಂಡಿದ್ದು ಮಹಾರಾಷ್ಟ್ರದ ದುರ್ದೈವ. ಆದ್ರೆ ನಂಗೆ ಒಂದು ಪ್ರಶ್ನೆ ನಿಮ್ಮ ರಿಪಬ್ಲಿಕ್ ಟಿವಿ ಮುಖಾಂತರ ಕೇಳೋದಿದೆ. ಎನಿ ಟಾಮ್ ಡಿಕ್ ಹ್ಯಾರಿ ದುಡ್ಡಿದ್ದವರು ಏರ್ಕ್ರಾಫ್ಟ್ ಅನ್ನ ಪರ್ಚೇಸ್ ಮಾಡ್ತಾರೆ, ಅಲ್ಲಿ ಸ್ಪೇರ್ ಪಾರ್ಟ್ಸ್ ಇಲ್ಲಿ ಸ್ಪೇರ್ ಪಾರ್ಟ್ಸ್ ತಗೊಂಡು ಅಸೆಂಬಲ್ ಮಾಡ್ತಾರೆ, ಆಮೇಲೆ ಅದನ್ನ ಟೇಕ್ ಆಫ್ ಮಾಡ್ತಾರೆ. ಆದ್ರೆ ಟೇಕ್ ಆಫ್ ಮಾಡ್ಬೇಕಾದ್ರೆ ಅದರದ್ದು ಏನು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಫಾಲೋ ಮಾಡಿಲ್ಲ ಅಂದ್ರೆ ಇದು ಕಷ್ಟ. ಇದಕ್ಕೆ ಒಂದು SOP ಬರಬೇಕು. ಮಿನಿಸ್ಟರ್ ಆಫ್ ಸಿವಿಲ್ ಏವಿಯೇಷನ್, ಇವತ್ತು ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಆಗಿದೆ, ನಾವು ನೀವು ಕುಂತು ಚರ್ಚೆ ಮಾಡ್ತಾ ಇದ್ದೇವೆ, 2 ದಿವಸ ಅಂತ ಈ ಚರ್ಚೆ ಮುಗೀತದೆ, ಅವ್ರ ಅಂತ್ಯ ಸಂಸ್ಕಾರ ಆಗ್ತದೆ, ಮತ್ತೆ as it is how it is ದೇಶದಲ್ಲಿ ಸಿಚುಯೇಷನ್ ಇದೆ. ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಇರಬೇಕು. ಇವ್ರಷ್ಟೇನೆ, ಈ ಕಂಪನಿಗಳಿಗೆ ಅಷ್ಟೇನೆ ಪರ್ಮಿಷನ್ ಇದೆ, ಇವ್ರಷ್ಟೇನೆ ಇದನ್ನ ಏರ್ಕ್ರಾಫ್ಟ್ ಫ್ಲೈ ಮಾಡಬೇಕು ಅಂತ ಒಂದು ಏನಾದ್ರೂ ನಾವು ಪ್ರೊಸೀಜರ್ ಮಾಡಿಲ್ಲ ಅಂದ್ರೆ ಮುಂಬರೋ ದಿನಗಳಲ್ಲಿ, ಈಗ ನೋಡಿ ಅಹಮದಾಬಾದ್ ಆಕ್ಸಿಡೆಂಟ್ ಆಗಿ 6 ತಿಂಗಳ 8 ತಿಂಗಳಾಯ್ತು, ಇನ್ನೂವರೆಗೂ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಂದಿಲ್ಲ. ಹೆಂಗೆ ನಡೀತದೆ ಮೇಡಮ್ ಇದು? There should be some procedure to fly the aircraft in the air, otherwise air is not road. Any Tom Dick Harry ಏನೋ ಏರ್ಕ್ರಾಫ್ಟ್ ತಗೊಂಬಂದು ಯಾವ್ದು ಸರ್ವಿಸಬಲ್ ಇದೆಯೋ ಇಲ್ವೋ, ಅದ್ರದ್ದೇನ್ ಕೆಪಾಸಿಟಿ ಇದೆ, ಅದ್ರದ್ದೇನ್ ಕೆಪಾಬಿಲಿಟಿ ಇದೆ, ಅದ್ರದ್ದು ಏನು ಕ್ವಾಲಿಟಿ ಇದೆ. ಇದೇ ಏರ್ಕ್ರಾಫ್ಟ್ ಸಪೋಸ್ ನನ್ಗೆ ಅಜಿತ್ ಪವಾರ್ ತೀರ್ಕೊಂಡಿದ್ದು ಅವ್ರಿಗೆ ಶ್ರದ್ಧಾಂಜಲಿ.